ಇವತ್ತು ನಾವು ಹಲಸು ಮೇಳಕ್ಕೆ ಬಂದಿದ್ದೀವಿ. ನಮ್ಮ ಮಾವ ಬಂದ್ರು ಈಗ. ಎಮ್ಮೆ ಉಂಟಾ? ಹಲಸು ಮೋದಕ.
ಹಲಸು ಮೋದಕ.
ಹೇಗುಂಟು?
ಒಳ್ಳೆ ಉಂಟು, ಟೇಸ್ಟಿ.
ಒಳ್ಳೆ ಉಂಟಾ?
ರೆಸಿಸ್ಟೆನ್ಸ್ ಪವರ್, ಸ್ಕಿನ್, ಶಕ್ತಿ, ಎನರ್ಜಿಗೆಲ್ಲ ಒಳ್ಳೇದು.
ಫಿಶ್ ಉಂಟು, ಉಗ್ಗೆಲ್ಡು ಉಗ್ಗೆಲ್ಡು ಮಲ ಮಲ ಫಿಶ್ ಉಂಟು. ಇನ್ನಲ್ಲೇ ಸೆಟಲ್ ಆಗ್ತಾನೆ ಅವನೀಗ.
ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ.
ಇವತ್ತು ನಾವು ಹಲಸು ಮೇಳಕ್ಕೆ ಬಂದಿದ್ದೀವಿ. ಲಿಟಲ್ ಫ್ಲವರ್ ಹಾಲ್, ಕೆಮ್ಮಣ್ಣು ಅಲ್ಲಿ ಇರೋದು. ನೋಡುವ ಹೇಗಿರ್ತದೆ ಅಂತೇಳಿ.
ತುಂಬ ವರ್ಷದ ನಂತರ ನಾನು ಹಲಸು ಮೇಳಕ್ಕೆ ಬರ್ತಾ ಇದ್ದೇನೆ. ಇಲ್ಲಿ ಏನೆಲ್ಲ ಉಂಟು ಅಂತ ಹೇಳಿ ಈಗ ನಾನು ನಿಮಗೆ ತೋರಿಸ್ತೇನೆ.
ನಮ್ಮ ಮಾವ ಬಂದ್ರು ಈಗ ಫ್ಯಾಮಿಲಿ ಸಮೇತ. ಹಲಸಿನ ಹಣ್ಣು ಈಗ ಕ್ರೇಜಿ ನೋಡಿ, ಅದು ನೋಡಿ, ಆರೆಂಜ್ ಚಂದ್ರ ಹಲಸು ಅಂತ ಹೇಳಿ. ಟೇಸ್ಟ್ ಅಂದ್ರೆ ಟೇಸ್ಟ್ ಒಳ್ಳೆ ಉಂಟು. ಹೇಗುಂಟು? ಎಮ್ಮೆ ಉಂಟಾ? ಹಾಗಾದ್ರೆ ತಗೊಳ್ಳುವಲ್ಲ. ಎಮ್ಮೆ ಉಂಟಂತೆ ನೋಡು, ನಂಗೆ ಒಂದು ಕೊಡಿ.
ಚಂದ್ರ ಹಲಸನ್ನ ನಾನು ಫಸ್ಟ್ ಟೈಮ್ ತಿನ್ನೋದು, ತುಂಬ ಸ್ವೀಟ್ ಆಗಿತ್ತು.
ಎಂತ ಫಸ್ಟ್ ಟೈಮ್ ಹಲಸು ಮನೆಗೆ ಬರುದು?
ಹೌದು.
ಫಸ್ಟ್ ಬರುದಾ ಅನೇಕ?
Yes, first time.
ನೋಡಿ ನೋಡಿ, ಎಲ್ಲ types of variety of jackfruits ಉಂಟು.
Come here, come.
ನಾವು ಒಂದೇ ಮನೆ.
ಹಾಗಾದ್ರೆ ನಮ್ಗೆ ಒಂದು ಏತ್ ಬೋರ್ಡು ಒಂಜಿಯಾ?
ಒಂಜಿ.
This is your first time to come to here, this jackfruit fair. Jackfruit fair, right?
Yeah.
Nice.
Jackfruit before?
Have you tasted jackfruit before?
You can try it. Variety of things are here.
All types.
ಮಾಡ್ಲಿಕ್ಕಿಲ್ಲ ಈಗ, ಸೈಲೆಂಟ್ ಅಲ್ಲಿ ಇರಬೇಕು ಸ್ವಲ್ಪ ನಿಲ್ಲಿ. ಈಗ ನಾವು ಬಂದದ್ದು ಸ್ವೀಟ್ ಸೆಂಟರ್. ಎಲ್ಲ ಹಲಸಿನದು ಮಾಡುವ ಸ್ವೀಟ್ಸ್.
ಬನ್ನಿ, ಇಲ್ಲಿ ಹಲಸಿನ ಹಣ್ಣಲ್ಲಿ ಏನೆಲ್ಲ ಸ್ವೀಟ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೇನೆ. ನೋಡಿ, ಇದು ಹಲಸಿನ ಹಣ್ಣಲ್ಲಿ ಮಾಡ್ತಾ ಇರುವ ಜಿಲೇಬಿ. ಇದು ಸಹ ತುಂಬ ಟೇಸ್ಟ್ ಇರ್ತದೆ. ಏನು ಫ್ಲೇವರ್, ಆರ್ಟಿಫಿಷಿಯಲ್ ಫ್ಲೇವರ್ ಏನಿಲ್ಲ ಇದರಲ್ಲಿ. ಮತ್ತು ಹೋಳಿಗೆ, ಹಲಸಿನ ಹಣ್ಣಿನ ಹೋಳಿಗೆ ಸಹ ತುಂಬ ಟೇಸ್ಟ್ ಇರ್ತದೆ. ಎಲ್ಲ ನಾವು ಟೇಸ್ಟ್ ಮಾಡಿದ್ದೆವು. ನಾವು ಸಣ್ಣದಿರುವಾಗ ಹಲಸಿನ ಹಣ್ಣಿದ್ದು ಗಟ್ಟಿ, ಇಡ್ಲಿ, ದೋಸೆ ಮತ್ತು ಹಪ್ಪಳ ಮಾಡ್ತಾ ಇದ್ರು ಮಳೆಗಾಲ. ಆದರೆ ಈಗ ನಿಮಗೆ ಹಲಸಿನಿಂದ ಮಂಚೂರಿ, ಟಿಕ್ಕಾ, ಕಬಾಬು, ಗೋಬಿ, ಐಸ್ ಕ್ರೀಮ್ ಸಹ ಮಾಡ್ತಾರೆ. ಖುಷಿ ವಿಷಯ, ಯಾಕಂದರೆ ನಮ್ಮದು ಸಾವಯವ, ಕೆಮಿಕಲ್ ಇಲ್ಲದೆ ಮಾಡ್ತಾ ಇರುವ ಲೋಕಲ್ ಪ್ರಾಡಕ್ಟ್ ಇದೆಲ್ಲ. ತುಂಬ ಆರೋಗ್ಯಕ್ಕೆ ಸಹ ಒಳ್ಳೆಯದು. ನೋಡಿ, ಇಲ್ಲಿ ಏನೆಲ್ಲ ತಿಂಡಿ ಮಾಡಿದ್ದಾರೆ ನೋಡಿ. ಹಲಸಿನ ಹಣ್ಣಿದು ಪಾನಿಪುರಿ ಸಹ ಉಂಟಾಯ್ತಾ.
ಮೋದಕ, ಮೋದಕ, ಹಲಸು ಮೋದಕ.
ಚಿಮ್ನಿ ಎಡ್ಡೆ, ಚಿಮ್ನಿ ಎಡ್ಡೆ, ಚಿಮ್ನಿ ಎಡ್ಡೆ.
ಹಾ?
ಏತ?
ಅಲ್ಲಿ ನೋಡಿ, ಎಲ್ಲ ಕಟ್ ಮಾಡುದು ಹೇಗೆ ಕಟ್ ಮಾಡ್ತಿದ್ದಾರೆ. ಜಾಕ್ ಫ್ರೂಟ್, ಮೋದಕ, ಹಲಸು ಮೋದಕ.
ಹಲಸು ಮೋದಕ.
ಹೇಗುಂಟು?
ಒಳ್ಳೆ ಉಂಟು, ಟೇಸ್ಟಿ.
ಒಳ್ಳೆ ಉಂಟಾ? Yeah, how is the taste? Taste ಮಾಡಿ.
ಒಳ್ಳೆ ಉಂಟು.
Good? Yeah, we would recommend.
ಎಂಚ ಉಂಟು ಬಾಬಾ? ಎಡ್ಡೆ ಉಂಟಾ?
ಆಯ್ ಬಾಯಿಗೆ ಪಾಡ್ದಿನ ಆತೆ ಎಡ್ಡೆ ಪಂದಾಂಡ ತಿಂತಿನ್ ಲೆಜ್ಜಿ.
ಓಕೆ ಓಕೆ ಬಾಬಾ ಒಂದು ಪೂರ ತಿನ್ನೋದು. ಚೇಂಜಸ್.
ತುಕ ನನ್ಗೆ ಒಂದು.
ಆಯ್ತು, ತಿಂಡಿಲ್ಲ.
ಸ್ವಲ್ಪ ಸ್ವಲ್ಪ ಹಾರ್ಡ್ ಉಂಟು, ಸಾಫ್ಟ್ ಇಲ್ಲ. ಇದೊಂದು ಮಿಷಿನ್ ಮನೆ ತಗೊಂಡ್ಬರ್ಬೇಕು, ಕಟ್ ಮಾಡಿ ಹೇಗೆ ಬೇಕಾಗ್ತದೆ.
ನಾವು ಅಲ್ಲಿದ್ದ ಆಲ್ಮೋಸ್ಟ್ ಎಲ್ಲ ಫುಡ್ಡನ್ನು ಸಹ ಟೇಸ್ಟ್ ಮಾಡಿದೆವು. ತುಂಬ ಒಳ್ಳೆದಿತ್ತು ಕೂಡ.
ಶ್ರೇಯ ಅಂತೇಳಿ ಮಹಾಮಾಯ ಮಹಾಗಣಪತಿ ಹೋಮ್ ಪ್ರಾಡಕ್ಟ್ಸ್. ಒಳ್ಳೆ ಕ್ವಾಲಿಟಿ ಉಂಟು ಮಾತ್ರ.
ಸ್ವಲ್ಪ ಶುಂಠಿ ಜ್ಯೂಸ್ ಕುಡ್ದು ನೋಡಿ.
ಯಾವ್ದಕ್ಕೆಲ್ಲ ಇದು ಗಂಟಿನ ಹೋಗಿ ಆಗ್ತದ?
ಇದು ರೆಸಿಸ್ಟೆನ್ಸ್ ಪವರು, ಸ್ಕಿನ್, ಶಕ್ತಿ, ಎನರ್ಜಿಗೆಲ್ಲ ಒಳ್ಳೇದು. ಗಂಟು ನೋವು ಬರದಿದ್ದಾಗೆಲ್ಲ ತುಂಬಾ ಒಳ್ಳೇದಿದು. ಇಲ್ಲಿ ಗಿಡಮೂಲಿಕೆಗಳ ಜ್ಯೂಸ್ ಎಲ್ಲ ಒಂದೊಂದು ಗಿಡಮೂಲಿಕೆಗಳು ಒಂದೊಂದಕ್ಕೆ ಒಳ್ಳೇದಂತೆಲ್ಲ ಆಗ್ತದೆ. ಈಗ ಇದು ನಾನು ಜಿಂಜರ್ ಲೆಮನ್ ನಿಮ್ಗೆ ಕಾಣಿಸ್ತೇನೆ ಉದಾಹರಣೆ. ಇದು ಗ್ಯಾಸ್ಟ್ರಿಕ್ಕಿಗೆ, ಡೈಜೆಷನ್, ಕೋಲ್ಡ್, ಕೊಲೆಸ್ಟ್ರಾಲ್, ಬಾಯಾರಿಕೆ, ಆಯಾಸಿಗೆಲ್ಲ ಒಳ್ಳೇದು. ಇದು 1/4 ಆಗಿ ಕುಡಿಯೋದು, ಕಾಲು ಭಾಗ ತೆಗೆದು ಫುಲ್ ನೀರು ಹಾಕುದು. ಹೊರಗಿನಿಂದೆಲ್ಲ ತೆಗೆದು ಕುಡಿಯೋದಕ್ಕಿಂತ ಇಂಥದ್ದೆಲ್ಲ ಕುಡಿದ್ರೆ, ನೀವು ಹರ್ಬಲ್ ಗಿಡಮೂಲಿಕೆದು ಕುಡಿದ್ರೆ ಆರೋಗ್ಯಕ್ಕೆ ಸಹ ಒಳ್ಳೇದು, ಬಾಯಾರಿಕೆಗೆ ಸಹ ಒಳ್ಳೇದು. ನಮ್ಮ ಹೆಲ್ತನ್ನು ನಾವೇ ಕಾಪಾಡ್ಕೊಳ್ಬಹುದು. ಇದು ನನ್ನಾರಿ, ನನ್ನಾರಿ ಇದು ಲಿವರ್ಗೆ, ಕಿಡ್ನಿಗೆ, ಉರಿ ಮೂತ್ರಕ್ಕೆ, ಬಾಯಲ್ಲಿ ಅಗ್ರು ಬರುದು, ಪ್ರೆಗ್ನೆಂಟ್ ಇದ್ದವರಿಗೆ, ಮಕ್ಕಳಿಗೆ, ಎಲ್ರಿಗೆ ಒಳ್ಳೇದಿದು. ಇದು ತಂಪು ಕೊಡ್ತದೆ, ಹೀಟ್ ಬಾಡಿ ಕೂಲ್ ಮಾಡ್ತದೆ. ಹೀಗೆ ಒಂದೊಂದು ಬೇರು ಒಂದೊಂದಕ್ಕೆಲ್ಲ ಒಳ್ಳೇದು. ನಾವು ಹತ್ತ ನಾವೇಯ ನಾನಿದು 25 ವರ್ಷದಿಂದ ಮಾಡ್ತಾ ಇದ್ದೇವೆ ಗಿಡಮೂಲಿಕೆಗಳು ಜ್ಯೂಸು. ನನಗೆ ತುಂಬ ಇದರಲ್ಲಿ ಶೀಲ್ಡ್ ಇದೆಲ್ಲ ಸಿಕ್ಕಿದೆ, ಸನ್ಮಾನ ಅವಾರ್ಡ್ ಎಲ್ಲ ಸಿಕ್ಕಿದೆ.
ಆರು ಅವಾರ್ಡ್.
ಸಾಹಿತ್ಯ ಸಮ್ಮೇಳನಕ್ಕೆ, ಮೈಸೂರು ದಸರಾ ಪ್ರದರ್ಶನ, 3 ತಿಂಗಳ ವಸ್ತು ಪ್ರದರ್ಶನ ಮಾರಾಟ ಮೇಳಕ್ಕೆ 2003ರಲ್ಲಿ ಫಸ್ಟ್ ಶೀಲ್ಡು ನನಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುನೀತಾ ಆಚಾರ್ಯ. ನಾನು
Thank you. ನಾನು ಇದನ್ನು ತಗೊಳ್ತೇನೆ ಆಮ್ಲದ್ದು.
ಆಯ್ತು ಮೇಡಮ್.
ಇಡ್ಲಿ ಓಯ್ ನನಗೆ ತುಂಬ ಅಲ್ವಾ?
ನಾವೆಲ್ಲ ಆದಷ್ಟು ಲೋಕಲ್ ಹೋಮ್ ಮೇಡ್ ಪ್ರಾಡಕ್ಟನ್ನು ತೆಕ್ಕೊಂಡು ಅವರಿಗೆ ನಾವು ಸಪೋರ್ಟ್ ಮಾಡಬೇಕು. ಯಾಕಂತ ಹೇಳಿದರೆ ನಮ್ಮ ಲೋಕಲಲ್ಲಿರೋ ಉತ್ಪನ್ನ ಒಳ್ಳೆ ಇರ್ತದೆ.
ಐಟಮ್ಸ್ ಎಲ್ಲ ಉಂಟಲ್ಲ, ಕತ್ತಿ ಎಲ್ಲ ಕೈ ಹಾಕಿ ತಗೊಂಡು ಹೋಗ್ಬೋದು ಈಗ ಫ್ರೀಗೆ. ಭಜನೆ ಯಾಕೆ ಫ್ರೀಯಲ್ಲಿ ತಗೊಂಡು ಹೋಗ್ಬೋದು ಅಂತ ಹೇಳಿದಕ್ಕೆ, ಇಲ್ಲಿ ಇವರು ಮಲಗಿದ್ದಾರೆ ಮೇಳದಲ್ಲಿ. ಸೊ ಫ್ರೀಯಲ್ಲಿ ತಗೊಂಡು ಹೋಗ್ಬೋದು, ಎಲ್ಲ ಕೈ ಹಾಕಿ ತಗೊಂಡು ಹೋಗ್ಬೋದು. ಬನ್ನಿ, ಕೆಮ್ಮಣ್ಣು ಹಲಸಿನ ಮೇಳ.
ಅವರಿಗೆ ಪಾಪ ಸುಸ್ತಾಗಿ ಸ್ವಲ್ಪ ಟಯರ್ಡ್ ಆಗಿದೆ ಇರಬೇಕು, ಹಾಗೆ ಅವರು ಮಲಗಿದ್ದಾರೆ. ಹಾಗೆ ಎಂತ ಹೇಳುದು ನೀನು?
ಖಾಲಿ ಫ್ಲವರ್ಸ್ ಬರೋದು ಎಲ್ಲಿ ಉಂಟು?
ಹಲಸುದು.
ಹಲಸು ಎಲ್ಲಿ ಉಂಟು? ಮೇಳಗೆ ಒಂದು ಹಲಸು ತೋರ್ತಾ ಇಲ್ಲ.
ಬೋಲ್ ಬರೋದು.
ಇಲ್ಲಿ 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 ಇಲ್ಲಿ.
ಅದು ಇಲ್ಲಿ ಉಂಟಾ ಹಲಸುದು ಮೇನ್?
ಇಲ್ಲಿ ಉಂಟಲ್ಲ ಉಪ್ಪಿನಕಾಯಿ ಎಲ್ಲ, ಹಲಸಿನ ಹಪ್ಪಳ.
ನೋಡಿ, ಇಲ್ಲಿ ಎಲ್ಲ ಹಲಸಲ್ಲಿ ರೆಡಿ ಆದದ್ದು ಹೋಳಿಗೆ, ಹಪ್ಪಳ ಎಲ್ಲ ಉಂಟು, ಶೆಂಡಿಗೆ ಇದೆಲ್ಲ. ಇದು ಫ್ರೈ ಮಾಡಿದ್ದು ರಾಗಿ ಬೋಳಿ.
ಓಕೆ.
ಈಗ
ಅಮ್ಮ, A2 milk soap, A2 milk soap.
ಇದೆಲ್ಲ ದೇಸಿ ಗೋವಿನ ಉತ್ಪನ್ನ ನೋಡಿ, ಸೋಪೆಲ್ಲ ಉಂಟು.
ಓ, ತುಂಬಾ ರುಚಿ ಮಾರೆ. ಓ
ಅವ್ರು ಈರುಳ್ಳಿ
ನೋಡಿ, ಎಷ್ಟು ಒಳ್ಳೆ ಒಳ್ಳೆ ಫಿಶಸ್ ಉಂಟು. ನಮಗೆ ಫಿಶ್ ಅಂದ್ರೆ ತುಂಬಾ ಇಷ್ಟ. ಇದರಲ್ಲಿ ಅಷ್ಟು ದೊಡ್ಡದು ದಾದಾಗೆ ಪತಮಪ್ಪರ ಪತ್ತೊಂದು ಆತ್ ಈಸಿ ಜಿ.
ಅಕ್ಕಗೆ ತೋಜದು ಬರ್ತದೆ.
ಅವು ಮೇಂಟೈನ್ ಮಲ್ಪಡು ಅಂಚನೆ. ಅಂಚೆ ಒತ್ತೊಡ್ಚಿ ಉಂದಾಪುಡು.
ಇಂದು ಅಪ್ಪ ಬರ್ತಾರೆ ಈಗ, ಅವ್ರ ಹತ್ರ ಕೇಳು ಮತ್ತೆ, ಆಯ್ತಾ? ಅವರಿಗೆ ಹೇಳು ಫಿಶ್ ಬೊರ್ಚಿ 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 ಬೊರ್ಚಿ. ಫಿಶ್ ಉಂಡು, ಉಗ್ಗೆಲ್ಡು ಉಗ್ಗೆಲ್ಡು ಮಲ ಮಲ ಫಿಶ್ ಉಂಟು.
ಮರದ ಸೌಂಡ್ ಎಲ್ಲ ನೋಡಿ, ಸಟ್ಕ ಎಲ್ಲ ಉಂಟು.
ಆಯ್ತು, ಇನ್ನಲ್ಲೇ ಸೆಟಲ್ ಆಗ್ತಾನೆ ಅವನೀಗ. ಒಳ್ಳೆ ಆಗ್ತದಲ್ಲ. ಇದು ನೋಡಿ, DR care ಅಂತೆ, ಡಾಕ್ಟರ್ ಕೇರ್ ಮಸಾಜ್ ಮೆಷಿನ್. ಬಲ ಬಲ forward next full body massage ಮಲ್ತಂಬೆ ಜಿಂಡಾಯಿ. ಬಲ ಬಲ ಬಲ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.